ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಶ್ರೀ ಕೊಲ್ಲಾಪುರದಮ್ಮನ ದೇವಸ್ಥಾನದ ಸನ್ನಿಧಾನದಲ್ಲಿ ನಾವಿದ್ದೀವಿ. ಸ್ನೇಹಿತರೆ, ಈ ಒಂದು ವಿಡಿಯೋ ಮಾಡಲು ಮುಖ್ಯ ಕಾರಣ ಈ ರೈತರ ಬೃಹತ್ ಚಳುವಳಿ. ಸ್ನೇಹಿತರೆ, ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘ ಚಳ್ಳಕೆರೆ ತಾಲೂಕು ಚಿತ್ರದುರ್ಗ ಜಿಲ್ಲೆಯಲ್ಲಿ ಪರಶುರಾಂಪುರ ಹೋಬಳಿ ಕೇಂದ್ರವನ್ನು ತಾಲೂಕು ಕೇಂದ್ರಕ್ಕಾಗಿ ಮಾಡಲು ಒಂದು ಬೃಹತ್ ಚಳುವಳಿ ಇದೆ, ಬೈಕ್ ರ್ಯಾಲಿ ಇದೆ. ಸೊ ಆ ಒಂದು ಸಂದರ್ಭದಲ್ಲಿ ಈ ಒಂದು ಪರಶುರಾಂಪುರದ ಸಮಸ್ತ ಹೋಬಳಿಯ ರೈತರು, ನಾಗರಿಕರು ಹಾಗೂ ಪ್ರತಿಯೊಬ್ಬರೂ ಸಹಿತ ಈ ಒಂದು ಸಂದರ್ಭದಲ್ಲಿ ಬೃಹತ್ ಚಳುವಳಿಗೆ ಒಂದು ಕರೆ ಕೊಟ್ಟಿದ್ದಾರೆ. ಆ ಒಂದು ಕರೆ ದಿನಾಂಕ ಬಂದು ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಸೋಮವಾರ ಬೆಳಿಗ್ಗೆ ಈ ಒಂದು ಚಳುವಳಿಯನ್ನು ಹಮ್ಮಿಕೊಂಡಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ರೈತರು ಪೂರ್ವ ತಯಾರಿಯಾಗಿ ಒಂದು ಸಂದರ್ಭದಲ್ಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರ ಮಾಡ್ತಾ ಇದ್ದೇವೆ. ಈ ಒಂದು ರೈತರಿಗಾಗಿ ಹಾಗೂ ಪರಶುರಾಂಪುರ ಹೋಬಳಿಯ ತಾಲೂಕು ಕೇಂದ್ರಕ್ಕಾಗಿ ಹೋರಾಟಕ್ಕಾಗಿ ನಮ್ಮ ಒಂದು ಸಪೋರ್ಟು ನಮ್ಮ ತಾಲೂಕು ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಸ್ನೇಹಿತರೆ ಬನ್ನಿ, ಈ ಒಂದು ರೈತರ ಒಂದು ಪ್ರಾಮುಖ್ಯತೆ ಏನು, ಯಾವ ಕಾರಣಕ್ಕಾಗಿ ಈ ಒಂದು ಪ್ರತಿಭಟನೆ ಮಾಡ್ತಿದ್ದಾರೆ, ಇವರ ಯಾವ ಕಾರಣಕ್ಕೆ ಮಾಡ್ತಿದ್ದಾರೆ ಅಂತ ತಿಳ್ಕೊಂಡು ಬರೋಣ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಾ ಇರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ ಬನ್ನಿ, ಈ ಒಂದು ತಾಲೂಕು ಹೋರಾಟದ ಒಂದು ಸಂದರ್ಭ, ರೈತರ ಒಂದು ಬೃಹತ್ ಚಳುವಳಿ ಬಗ್ಗೆ ನೋಡ್ಕೊಂಡು ಬರೋಣ. ಸೊ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು.
ನಮಸ್ಕಾರ.
ಓಕೆ, ಈ ಒಂದು ಕೊಲ್ಲಾಪುರದಮ್ಮ ದೇವಸ್ಥಾನ ಸನ್ನಿಧಾನಕ್ಕೆ ಸೇರಿದಿರಾ, ಯಾವ ಕಾರಣಕ್ಕಾಗಿ ಸೇರಿದಿರಾ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ನೀಡಿ ಸರ್. ನಿಮ್ಮ ಪರಿಚಯ?
ನಾನು ನಾಗರಾಜ್ ಅಂತ ಹೇಳ್ಬಿಟ್ಟು, Nagaraj A Parashurampura ಅಂತ ನನ್ನ ನೆಕ್ನೇಮು.
Okay ಓಕೆ
ನಾನು ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷನಾಗಿ ಕೆಲಸ ಮಾಡ್ತಿದ್ದೀನಿ.
ಓಕೆ
ಹಾಗೆ ಚಿತ್ರದುರ್ಗ ಜಿಲ್ಲಾ ಕಿಸಾನ್ ಘಟಕದ ಜಿಲ್ಲಾಧ್ಯಕ್ಷನಾಗಿ ಕೂಡ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ ಸುಮಾರು ಹದಿನೈದು ವರ್ಷಗಳ ಕಾಲ.
ಓಕೆ
ಈಗ ಇವತ್ತೇನು ನಾವು ತಮ್ಮನ್ನ ಕರೆದಿದ್ದೇವೆ, ಈ ಅಮ್ಮ ಕೊಲ್ಲಾಪುರದಮ್ಮನ ಸನ್ನಿಧಿಯಲ್ಲಿ ನಾವೇನು ತಮ್ಮನ್ನ ಕರೆದಿದ್ದೇವೆ ಪ್ರೆಸ್ ಮೀಟು.
ಓಕೆ ಹ್ಞೂ
ಕಾರಣ ಇಷ್ಟೇ, ಪರಶುರಾಂಪುರ ಸುಮಾರು ದಶಕಗಳಿಂದಲೂ ಕೂಡ, ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದಲೂ ಕೂಡ ತಾಲ್ಲೂಕಾಗಿ ಮಾರ್ಪಾಡಾಗಲು, ತಾಲ್ಲೂಕು ಕೇಂದ್ರವನ್ನಾಗಿ ಮಾಡಲು ಎಲ್ಲ ಚಳುವಳಿಗಾರರು, ರೈತ ಮುಖಂಡರು, ರಾಜಕೀಯ ಧುರೀಣರು ಹಾಗೆ ಪಕ್ಷಾತೀತವಾಗಿ ಅವತ್ತಿಂದಲೂ ಕೂಡ ಹೋರಾಟ ಮಾಡ್ಕೊಂಡು ಬರ್ತಲೇ ಇದ್ದೀವಿ.
ಹ್ಞೂ ಹ್ಞೂ
ಆದ್ರೂ ಕೂಡ ಎಲ್ಲ ಒಂದ್ ಕಡೆ ಪರಶುರಾಂಪುರ ತಾಲ್ಲೂಕಾಗೋದು ಮರೀಚಿಕೆಯಾಗಿ ಕಂಡು ಬಂದಿದೆ. ಆ ಕಾರಣಕ್ಕೆ ಇವಾಗ ನಾವು ರೈತ ಸಂಘದಿಂದ ಏನ್ ಮಾಡ್ತಾ ಇದ್ದೇವೆ, ಇದು ಒಂದು ಪೀಕ್ ಅವರು ಎರಡ್ ಸಾವಿರದ ಇಪ್ಪತ್ತೈದು ಏನಿದೆ, ಇದು ತಾಲ್ಲೂಕು ಕೇಂದ್ರವಾಗಿ ಮಾಡಲು ಸುಮಾರು ಎಂಟು ಒಂಬತ್ತು ತಿಂಗಳು ಏನಿದೆ ಎರಡ್ ಸಾವಿರದ ಇಪ್ಪತ್ತಾರು ನಿರಂತರವಾಗಿ ಹೋರಾಟ ಮಾಡ್ಕೋಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೀವಿ.
ಹ್ಞೂ ಹ್ಞೂ
ಕಾರಣ ಇಷ್ಟೇ, ಈಗ ಇಡೀ ದೇಶದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಕ್ಷೇತ್ರ ಪುನರ್ವಿಂಗಡಣೆ ಅಂತಕ್ಕಂಥ ಒಂದು ಕಾರ್ಯಕ್ರಮ ನಡೀತದೆ ಇಡೀ ದೇಶದಲ್ಲಿ.
ಓಕೆ ಹ್ಞೂ ಹ್ಞೂ ಹ್ಞೂ
ಆ ಒಂದು ಪ್ರಕ್ರಿಯೆಯಲ್ಲಿ ಏನು ಚುನಾವಣಾ ಆಯೋಗ ಆಗಿರ್ಬೋದು ಅಥವಾ ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರಗಳು ಜನಸಂಖ್ಯೆಗೆ ಅನುಗುಣವಾಗಿ ಕ್ಷೇತ್ರ ಪುನರ್ವಿಂಗಡಣೆ ಮಾಡ್ತಕ್ಕಂಥ ಕಾಲಘಟ್ಟದಲ್ಲಿ ನಾವು ಪರಶುರಾಂಪುರ ಕ್ಷೇತ್ರ ಆದ್ರೂ ಆಗ್ಬೇಕು, ಇಲ್ಲ ತಾಲೂಕಾದ್ರೂ ಆಗ್ಬೇಕು, ಎರಡಲ್ಲೊಂದು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಆಗ್ಲೇಬೇಕು ಅಂತಕ್ಕಂಥ ಒಂದೇ ಒಂದು ಸ್ಲೋಗನ್ ಅಡಿಯಲ್ಲಿ ನಾವು ಇವತ್ತು ಚಳುವಳಿಯನ್ನ ಇಟ್ಕೊಂಡಿದ್ದೀವಿ.
ಓಕೆ ಹ್ಞೂ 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 ಓಕೆ. ಹ್ಞೂ
ಅದರಲ್ಲೂ ಕೂಡ ಪರಶುರಾಂಪುರದ ತಾಯಿ ಕೊಲ್ಲಾಪುರದ ಅಮ್ಮನ ಸನ್ನಿಧಿಗೆ ಪೂಜೆ ಮಾಡಿಕೊಂಡು ಇಲ್ಲಿಂದ ನಾವು ಮೆರವಣಿಗೆಯ ಮುಖಾಂತರ ಚಳುವಳಿಯನ್ನ ಸ್ಟಾರ್ಟ್ ಮಾಡಿ, ಅದರಲ್ಲೂ ಕೂಡ ನಮ್ಮ ನಿರಂತರ ನಲವತ್ತೆರಡು ನಲವತ್ತೈದು ವರ್ಷಗಳ ಕಾಲ ನಿರಂತರವಾಗಿ ಏನು ಆ ರೈತರ ಪರವಾಗಿ ಚಳುವಳಿಗಳನ್ನು ಮಾಡ್ಕೊಂಡ್ಬಂದು ರೈತರಿಗೆ ನ್ಯಾಯ ಕೊಡ್ತಿರ್ತಕ್ಕಂಥ ಆ ಧೀಮಂತ ಸೋಮಗುದ್ದು ರಂಗಸ್ವಾಮಿ ಅವರ ಒಂದು ನೇತೃತ್ವದಲ್ಲಿ ಈ ಚಳುವಳಿಯನ್ನು ಹಮ್ಮಿಕೊಂಡಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಅವರು ಅವ್ರಿಗೂ ಈ ಪರಶುರಾಂಪುರಕ್ಕೂ ಸಂಬಂಧ ಇಲ್ಲದೆ ಇರ್ಬೋದು, ಯಾಕಂದ್ರೆ ಅವ್ರದ್ದು ಸೋಮಗುದ್ದು ಕಸ್ಬಾ, ಚಳ್ಳಕೆರೆ ಕಸ್ಬಾ.
ಹ್ಞೂ
ಆದ್ರೂ ಕೂಡ ಎಲ್ಲ ಒಂದ್ ಕಡೆ ರೈತರು ಈ ಭಾಗದಲ್ಲಿ ಕಷ್ಟಪಡ್ತಿದ್ದಾರೆ. ಅವ್ರಿಗೆಲ್ಲ ನಾನು ಸಹಕಾರ ಮಾಡ್ಕೊಂಡ್ ಬಂದೀನಿ. ಮುಂದಿನ ದಿನಗಳಲ್ಲಿ ರೈತರ ಮಕ್ಕಳು ಕೂಡ ಎಂ ಎಲ್ ಎ ಆಗ್ತಕ್ಕಂಥ, ಶಾಸಕರಾಗ್ತಕ್ಕಂಥ ಅಥವಾ ಜನಪ್ರತಿನಿಧಿಗಳಾಗ್ತಕ್ಕಂಥ ಒಂದು ನಿಟ್ಟಿನಲ್ಲಿ ನೀರಾವರಿಗಳು ಸಮೇತ ಈ ಭಾಗದಲ್ಲಿ ಚೆಕ್ ಡ್ಯಾಮ್ಗಳಾಗಿರ್ಬೋದು, ಮತ್ತೆ ಪರಶುರಾಂಪುರದಲ್ಲಿ ಆ, ನಮ್ಮ ಸ್ಕೂಲ್ಗಳಾಗಿರ್ಬೋದು, ಡಿಗ್ರಿ ಕಾಲೇಜ್ ಆಗಿರ್ಬೋದು, ಮತ್ತೆ ದೇವರಾಜ ಅರಸು ಇವರಾಗಿರ್ಬೋದು, ಹಾಸ್ಟೆಲ್ಗಳಾಗಿರ್ಬೋದು, ಇಂದಿರಾ ಗಾಂಧಿ ವಸತಿ ಕೇಂದ್ರಗಳಾಗಿರ್ಬೋದು, ಸುಮಾರು ಮತ್ತೆ ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಹಾಸ್ಪಿಟಲ್ ಆಗಿರ್ಬೋದು, ಎಲ್ಲ ಕೂಡ ಕೃಷಿ ಕೇಂದ್ರಗಳಾಗಿರ್ಬೋದು, ಫಾರೆಸ್ಟ್ ಇಲಾಖೆ ಆಗಿರ್ಬೋದು, ಪ್ರತಿ ಒಂದು ಕ್ಷೇತ್ರದಲ್ಲೂ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಯಾವುದೇ ಕಡಿಮೆ ಇರ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಪರಶುರಾಂಪುರ ಬೆಳೆದಿದೆ.
ಹ್ಞೂ ಹ್ಞೂ ಇಂದಿರಾ ಗಾಂಧಿ ವಸತಿ ಶಾಲೆ. ಹ್ಞೂ ಓಕೆ, ಈ ಒಂದು ಹೋರಾಟ ಯಾವ ದಿನದಂದು ನೀವು ಪ್ರಾರಂಭ ಮಾಡಬೇಕು ಅಂದ್ಕೊಂಡಿದ್ದೀರಾ? ದಿನಾಂಕ ಯಾವ ದಿನಾಂಕದಂದು ಮಾಡಬೇಕು ಅಂದ್ಕೊಂಡಿದ್ದೀರಾ?
ನಾವು ಬರ್ತಕ್ಕಂಥ ಫೆಬ್ರವರಿ ಹತ್ತನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಾವು ಸ್ಟಾರ್ಟ್ ಮಾಡಬೇಕಂತ ತೀರ್ಮಾನ ಮಾಡಿ ಈಗಾಗಲೇ ಪ್ರಚಾರ ಕಾರ್ಯವನ್ನು ಕೂಡ ನಮ್ಮ ಹೋಬಳಿ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಅವರು ಮತ್ತೆ ಸೆಕ್ರೆಟರಿಗಳಾದ ರುದ್ರಪ್ಪನವರ ನೇತೃತ್ವದಲ್ಲಿ ಕೂಡ, ಹಾಗೆ ಈ ಭಾಗದ ರೈತ ಮುಖಂಡರ ನೇತೃತ್ವದಲ್ಲಿ ನಾವು ಈಗಾಗಲೇ ಪ್ರಚಾರವನ್ನ ಸುಮಾರು ನಾಲ್ಕೈದು ದಿವಸಗಳಿಂದ ಸ್ಟಾರ್ಟ್ ಮಾಡಿದ್ದೇವೆ.
ಹ್ಞೂ
ಈಗಾಗಲೇ ಪ್ರತಿ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾವು ಭೇಟಿ ಮಾಡಿದ್ದೇವೆ ಅಧ್ಯಕ್ಷರನ್ನ, ಕಾರ್ಯದರ್ಶಿನ, ಪಿ ಡಿ ಒಗಳನ್ನ.
ಹ್ಞೂ
ಅವರೆಲ್ಲರೂ ಕೂಡ ತುಂಬಾ ಸಹಕಾರ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ
ಪ್ರತಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಎರಡೆರಡು ಮೂರ್ ಮೂರು ಆ ಒಂದು ಟೆಂಪೋಗಳನ್ನ ರೈತರಿಗೆ, ಎಲ್ಲರಿಗೂ ಬೈಕ್ ಇರೋದಿಲ್ಲ, ಬೈಕ್ ಯಾರ್ದಾಗೂ ರೈತರಲ್ಲಿ ಕೆಲವ್ರಿಗೆ ಇರೋದಿಲ್ಲ.
ಹ್ಞೂ ಹ್ಞೂ
ಆ ಕಾರಣದಿಂದ ಪ್ರತಿ ಪಂಚಾಯತಿಯಲ್ಲಿ ಎರಡು ಮೂರು ವಾಲಂಟಿಯರ್ ಆಗಿ ನಾಯಕರುಗಳು ಆ ತಮ್ಮ ಒಂದು ಜನಗಳನ್ನ ಕರ್ಕೊಂಡ್ಬಂದು ಈ ಹೋರಾಟದಲ್ಲಿ ಭಾಗಗೊಳ್ತೀವಿ ಅಂತಕ್ಕಂಥ ಎಲ್ಲ ಸುಮಾರು ಹತ್ತು ಹನ್ನೊಂದು ಪಂಚಾಯತಿ ಅವರು ಹೇಳಿದ್ದಾರೆ.
ಹ್ಞೂ ಹ್ಞೂ
ಅವರ ಸಹಕಾರ ಕೂಡ ನಮ್ಗೆ ಬೇಕಾಗಿದೆ. ಹಾಗಾಗಿ ಪರಶುರಾಂಪುರ ಪರಶುರಾಂಪುರ ಪಂಚಾಯತಿ ಏನಿದೆ ಅವರು ಕೂಡ ತುಂಬ ಹೃದಯದ ಸಹಕಾರವನ್ನು ಕೊಟ್ಟಿದ್ದಾರೆ. ನಿನ್ನೆ ಮೀಟಿಂಗ್ ಅಲ್ಲಿ ನಾವು ಪ್ರಸ್ತಾಪ ಮಾಡಿದಾಗ ಅವರು ಕೂಡ ಧನ್ಯವಾದಗಳು.
ಹ್ಞೂ
ಮತ್ತು ಈ ಪ್ರೊಸೆಷನ್ ಅಲ್ಲಿ, ಈ ಚಳುವಳಿಯಲ್ಲಿ ಅವರು ಕೂಡ ಆ ಸ್ವಯಂ ಪ್ರೇರಿತರಾಗಿ ಒಂದು ಪಾಲ್ಗೊಳ್ತಾರೆ. ಈಗಾಗಲೇ ನಾವು ವರ್ತಕರನ್ನ ಮನವಿ ಮಾಡ್ಕೊಂಡಿದ್ದೇವೆ. ಮನವಿ ಈಗಲೂ ಕೂಡ ತಮ್ಮ ಯೂಟ್ಯೂಬ್ ಚಾನಲ್ ಮೂಲಕ ಮನವಿ ಮಾಡ್ತೇನೆ ಪರಶುರಾಂಪುರದ ವರ್ತಕರಲ್ಲಿ.
ಹ್ಞೂ
ಏನು ಸುಮಾರು ಹತ್ತನೇ ತಾರೀಕು ಸೋಮವಾರ ಏನು ಹನ್ನೊಂದು ಗಂಟೆಯಿಂದ ನಮ್ಮ ಚಳುವಳಿ ಸ್ಟಾರ್ಟ್ ಆಗ್ತದೆ.
ಓಕೆ.
ಆ ಚಳುವಳಿ ಸ್ಟಾರ್ಟ್ ಆಗಿದ ಗಂಟೆಯಿಂದ ಸುಮಾರು ಎರಡು ಮೂರು ಗಂಟೆಗಳ ಕಾಲ ಸ್ವಯಂ ಪ್ರೇರಿತರಾಗಿ ಎಲ್ಲಾ ವರ್ತಕರು ಬಂದ್ ಮಾಡಿ ಈ ಒಂದು ಚಳುವಳಿಗೆ ಬೆಂಬಲ ಸೂಚಿಸಿದ್ರೆ ನಿಜವಾಗ್ಲೂ ಕೂಡ ಅವರಿಗೆ ನಾವು ರೈತ ಬಾಂಧವರು ಕೃತಜ್ಞರಾಗಿರ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ತಮ್ಮ ವಿಡಿಯೋ ಚಾನಲ್ ಮೂಲಕ ಹೇಳಕ್ ಇಷ್ಟಪಡ್ತೇನೆ.
ಹ್ಞೂ ಹ್ಞೂ ಓಕೆ, ನಮ್ಮದೊಂದು ಇದು ಅನಿಸಿಕೆ. ಸುಮಾರು ಇಪ್ಪತ್ತು ವರ್ಷ ಮೂವತ್ತು ವರ್ಷದಿಂದ ತಾಲೂಕು ಹೋರಾಟ ಮಾಡ್ತಾಯಿದ್ರಿ. ಈ ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಅಂದರೆ ಸುಮ್ ಸುಮಾರು ಐದು ಜನ ಮುಖ್ಯಮಂತ್ರಿಗಳು ಚೇಂಜ್ ಆಗಿದ್ದಾರೆ, ಐದು ಸಾರಿ ಎಮ್ ಎಲ್ ಎ ಎಲೆಕ್ಷನ್ ಆಗಿದೆ. ಪ್ರತಿಯೊಬ್ಬರು ಅದೇ ಹೇಳ್ತಿದ್ದಾರೆ, ಪರಶುರಾಂಪುರ ತಾಲೂಕು ಮಾಡ್ತೀವಿ.
ಹೋದ ವರ್ಷನೂ ಹಂಗೆ ಹೇಳಿದ್ರು, ಈ ವರ್ಷನೂ ಹಂಗೆ ಹೇಳಿದ್ರು, ಆಗ್ತಾ ಇಲ್ಲ. ಯಾವ ಕಾರಣಕ್ಕೆ ಆಗ್ತಾ ಇಲ್ಲ?
ಈಗ ತಮಗೆ ಹೇಳಿದ್ರೆ ಅದು ಅತಿಶಯೋಕ್ತಿ ಆಗ್ತದೇನೋ.
ಹ್ಞೂ
ರಾಜಕಾರಣಗಳ ಮೇಲಾಟಗಳಲ್ಲಿ ರಾಜಕಾರಣಿಗಳ ಒಂದು ಸ್ವಯಂ ಒಂದು ಏನಂತಾರೆ ಅದನ್ನ ಸ್ವಾರ್ಥಗಳಿಗೆ ಕೆಲವು ಕ್ಷೇತ್ರಗಳು ಬಲಿ ಆಗ್ತವೆ, ಏನು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಅದು ರಾಜಕಾರಣದಲ್ಲಿ ಒಂದು ಒಂದು ಅಂಶ. ಚುನಾವಣೆಗಳು ನಡೆದ ಸಂದರ್ಭದಲ್ಲಿ ಹೇಳ್ತಾರೆ, ಬಟ್ ನಮ್ಮ ಕ್ಷೇತ್ರ ಆಗ್ಬೇಕಿತ್ತು.
ಓಕೆ ಹ್ಞೂ
ಯಾವಾಗ ಇಲ್ಲಿ ಒಂದು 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 ಬಿಜೆಪಿ ಕಾಲದಲ್ಲಿ ಯಡಿಯೂರಪ್ಪರು ಏನು ಐವತ್ತೊಂದು ತಾಲೂಕುಗಳು ಘೋಷಣೆ ಮಾಡಿದ್ರು, ಅವಾಗ ನಮ್ದಿತ್ತು ಕೂಡ ಇತ್ತು.
ಹ್ಞೂ
ಎಲ್ಲ ಒಂದ್ ಕಡೆ ಅನ್ನೋ ಕಾರಣಕ್ಕೆ ಏನೇನೋ ಮೇಲು ಕಾಲಾಟಗಳು, ಅವರ ಲೆಕ್ಕಾಚಾರ ಲೆಕ್ಕಾಚಾರಗಳಿಂದ ರಾಜಕಾರಣಗಳ ಲೆಕ್ಕಾಚಾರಗಳಿಂದ ಸ್ವಲ್ಪ ಹಿಂದೆ ಮುಂದಾಗಿದೆ.
ಹ್ಞೂ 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 ಕಾರಣಗಳಿಂದ ಓಕೆ ಓಕೆ ಓಕೆ
ಬಟ್ ಈ ಸಲ ಮಾತ್ರ ಯಾವುದೇ ಕಾರಣಕ್ಕೂ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಏನು ಕ್ಷೇತ್ರ ಪುನರ್ ವಿಂಗಡಣೆ, ಆ ಕ್ಷೇತ್ರಗಳು ವಿಂಗಡಣೆ ಮಾಡ್ತಾರೆ ಜನಸಂಖ್ಯೆ ಆಧಾರದ ಮೇಲೆ.
ಹ್ಞೂ ಹೋ ಹೌದೌದು.
ಆ ಒಂದು ಅಂಶಗಳಡಿಯಲ್ಲಿ ನಮ್ಮ ಪರಶುರಾಂಪುರ ತಾಲೂಕು ಆದೇ ಆಗುತ್ತೆ. ತಾಲೂಕ್ ಮಿಸ್ ಆದ್ರೆ ಕ್ಷೇತ್ರ ಆಗ್ತದೆ, ಕ್ಷೇತ್ರ ಮಿಸ್ ಆದ್ರೆ ತಾಲೂಕ್ ಆಗ್ತದೆ. ಎರಡು ಆಪ್ಷನ್ ನಮ್ಗಿರೋದ್ರಿಂದ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರ ನಿರಂತರ ಹೋರಾಟವನ್ನ ನಮ್ಮ ರೈತ ಸಂಘ ಮಾಡೇ ಮಾಡ್ತದೆ ಸೋಮಗುದ್ದು ರಂಗಸ್ವಾಮಿ ನೇತೃತ್ವದಲ್ಲಿ.
ಹ್ಞೂ
ಅದ್ರಾಗ ಎರಡು ಮಾತಿಲ್ಲ, ಮಾಡೋ ತನಕ ನಾವು ಚಳುವಳಿನ ನಿಲ್ಸೋದಿಲ್ಲ.
ಹ್ಞೂ
ಪ್ರತಿ ಹದಿನೈದು ದಿವಸ ತಿಂಗಳಿಗೆ ಒಂದ್ಸಲ ನಾವು ಈ ಸರ್ಕಾರಕ್ಕೆ ಬಿಸಿ ಮುಟ್ತಕ್ಕಂಥ ಕೆಲಸ ಮಾಡ್ತೇವೆ. ಇದಕ್ಕೆ ಪೂರಕವಾಗಿ ನಮ್ಮ ಏನು ಜನಪ್ರಿಯ ಶಾಸಕರು ಎಂ ಎಲ್ ಎರು ಕೂಡ ಪೂರಕವಾಗಿ ನಮ್ಮ ಪರವಾಗಿದ್ದಾರೆ. ಜನಪ್ರಿಯ ಸಚಿವರು ಕೂಡ ಡಿ ಸುಧಾಕರ್ ಕೂಡ ನಮ್ಮ ಪರಶುರಾಂಪುರದ ಪರವಾಗಿದ್ದಾರೆ. ಅದ್ರಾಗ ಎರಡು ಮಾತಿಲ್ಲ. ಹಂಗಾಗಿ ಇವರೆಲ್ಲರ ವಿಶ್ವಾಸವನ್ನ ನಾವು ರೈತ ಸಂಘದವ್ರು ತಗೊಂಡು ಈ ಪರಶುರಾಂಪುರವನ್ನ ಕ್ಷೇತ್ರ ಮಾಡೋ ನಿಟ್ಟಿನಲ್ಲಿ ನಿಜವಾಗ್ಲೂ ಕೂಡ ನಿರಂತರವಾಗಿ ಹೋರಾಟ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ತಮ್ಮ ಚಾನಲ್ ಮೂಲಕ ಈ ರಾಜಕಾರಣಿಗಳಿಗಾಗಿರ್ಬೋದು ಅಥವಾ ಮೇಲಧಿಕಾರಿಗಳಿಗಾಗ್ಬೋದು ನಾವು ತಿಳ್ಸಕ್ಕೆ ಇಷ್ಟಪಡ್ತೇವೆ.
ಹ್ಞೂ ಕೊನೆಯದಾಗಿ ನಮ್ಮ ಹೋಬಳಿ ಮಟ್ಟದ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಈ ವಿಡಿಯೋ ಮುಖಾಂತರ?
ಹೋಬಳಿ ಮಟ್ಟದ ರೈತರಿಗೆ ನನ್ನದೊಂದು ಮನವಿ. ಈಗ ಯಾಕಂದ್ರೆ ಇವತ್ತಾಗ್ಲೇ ಈ ರೈತರ ಒಂದು ಆರ್ಥಿಕ ಸಬಲೀಕರಣದತ್ತ ಏನು ನಾವು ದಾಪುಗಾಲು ಆಗ್ತಾ ಇದ್ದೇವೆ. ಯಾಕಂದ್ರೆ ಇಲ್ಲಿ ವೇದಾವತಿ ನದಿ ಸುಮಾರು ಎರಡು ಮೂರು ಬ್ಯಾರೇಜುಗಳಾದವು, ಚೌಳೂರ್ ಹತ್ರ ಬ್ರಿಡ್ಜ್ ಕಮ್ ಬ್ಯಾರೇಜ್ ಆಯ್ತು. ಆ ಒಂದು ನೀರಿನ ಅಂಶ ಇಟ್ಕೊಂಡು ಇವಾಗಲೇ ಪರಶುರಾಂಪುರ ಹೋಬಳಿ ಸುತ್ತಮುತ್ತಲ ಸುಮಾರು ನಲವತ್ತೈವತ್ತು ಹಳ್ಳಿಗಳು ಇವತ್ತು ರೈತರು ತಮ್ಮ ಏನು ಕೃಷಿ ಜೀವನದಿಂದ ಸ್ವಲ್ಪ ದಾಪುಗಾಲು ಹಾಕೊಂಡು ಆರ್ಥಿಕವಾಗಿ ಸಬಲೀಕರಣ ಆಗ್ತಾ ಇದ್ದಾರೆ.
ಓಕೆ
ಹಂಗಾಗಿ ಆ ಸಬಲೀಕರಣದ ಜೊತೆಗೆ ಎಲ್ಲ ಒಂದ್ ಕಡೆ ನಮ್ಮ ಪೀಳಿಗೆ ಆದ್ರೂ ಕೂಡ ರಾಜಕಾರಣದಲ್ಲಿ ಅಥವಾ ಈ ಒಂದು ವ್ಯವಸ್ಥೆಯಲ್ಲಿ ಕ್ಷೇತ್ರ ಆದ್ರೆ ಅಥವಾ ಆ ತಾಲ್ಲೂಕಾದ್ರೆ ಸಾರ್ವಜನಿಕವಾಗಿ ಏನು ಇಪ್ಪತ್ತ್ ಮೂವತ್ತು ಕಿಲೋಮೀಟರ್ಗೆ ಬಂದು ಹೋಗ್ತಕ್ಕಂಥ ಮತ್ತೆ ರೈತರು ಸುಮಾರು ನಲವತ್ತೈವತ್ತು ಕಿಲೋಮೀಟರ್ ಬಾರ್ಡರ್ ಏರಿಯಾದಿಂದ ಸುಮಾರು ಆಂಧ್ರ ಬಾರ್ಡರ್ ಇಂದ ಚಳ್ಳಕೆರೆಗೆ ಹೋಗಿ ಬರೋದು ತಪ್ತದೆ.
ಹ್ಞೂ
ಎಲ್ಲಾ ಸವಲತ್ತುಗಳು ಇಲ್ಲಿ ಇದಾವೆ. ಏನು ಪರಶುರಾಂಪುರದ ಎಲ್ಲ ತಾಲ್ಲೂಕು ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಏನಿದು ಎಲ್ಲಾ ಸವಲತ್ತುಗಳು ಇದಾವೆ ಇಲ್ಲಿ, ಎಲ್ಲಾ ಆಫೀಸುಗಳು ಇದಾವೆ, ಎಲ್ಲಾ ವಿಷಯಗಳು ಇದಾವೆ.
ಹ್ಞೂ
ಅದನ್ನ ಅಪ್ಗ್ರೇಡ್ ಮಾಡಿದ್ರೆ ಸಾಕು. ಹಾಗಾಗಿ ಅವ್ರಿಗೆಲ್ಲ ರೈತರಿಗೆ ಅನುಕೂಲ ಆಗ್ತತೆ. ರೈತರು ಇದಕ್ಕೆ ಬೆಂಬಲ ಸೂಚಿಸಬೇಕು ಅಂತಕ್ಕಂಥ ಮನವಿಯನ್ನು ಕೂಡ ಮಾಡ್ತೇನೆ.
Okay, thank you.